ಬೃಹತ್ ಪ್ರಮಾಣದ ಹೋರಾಟವನ್ನು ನಾವು ಮಾಡಿದ್ದೀವಿ. ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಹೋರಾಟಕ್ಕೆ ಸ್ಪಂದನೆ ಮಾಡಿ ಜಿಲ್ಲೆ ಎಲ್ಲ ಎಂ ಡಿಗಳನ್ನ, ಫ್ಯಾಕ್ಟರಿ ಮಾಲಕರನ್ನ ಶುಗರ್ ಕಮಿಷನರ್ ಆಫೀಸ್ ಒಳಗೆ ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ನೊಳಗೆ ಏನಾಯ್ತು, ನಾವು ಕನಿಷ್ಠ ಮುನ್ನೂರು ರೂಪಾಯಿ ಇವತ್ತು ಘೋಷಣೆ ಮಾಡ್ರಿ ಅಂತ ಕೇಳಿದ್ವಿ. ಐದ್ನೂರಲ್ಲ ಮುನ್ನೂರೇ ಮಾಡ್ರಿ, ಇವತ್ತು ಬಂದು ಒಂದು ಮೀಟಿಂಗ್ ಒಂದು ಬೆಲೆ ಇರ್ತದ ಅಂತ ಹೇಳಿದ್ವಿ. ಅವಾಗ ಡಿ ಸಿ ಅವರು ಎಲ್ಲ ಎಂ ಡಿಗಳ ಜೊತೆ ಮೀಟಿಂಗ್ ಮಾಡಿದಾಗ ನಾವು ಐವತ್ತು ರೂಪಾಯಿ ನೂರು ರೂಪಾಯಿ ಕೊಡ್ತೀವಿ ಅಂದ್ರು, ಭಿಕ್ಷೆ ಹಾಕಿದ ರೀತಿ ಒಳಗೆ. ಅದಕ್ಕೆ ನಾವು ವಿರೋಧ ಮಾಡಿ ಎಲ್ಲ ಎಂ ಡಿಗಳನ್ನು ಒಂಬತ್ತು ಗಂಟೆ ಒಳಗೆ ಕೂಡ ಹಾಕಿದಾಗ ಡಿ ಸಿ ಅವ್ರ ಕೈ ಮುಗಿದು ವಿನಂತಿ ಮಾಡ್ಕೊಂಡ್ರು, ನಾನು ಕರ್ಸಿನಿ, ನಾಳೆ ಶುಗರ್ ಕಮಿಷನರ್ ಜೊತೆ ಮೀಟಿಂಗ್ ಮಾಡಿ ಒಂದು ಬೆಲೆ ನಿರ್ಧಾರ ಮಾಡೋಣ ಅಂತ ಹೇಳಿದಾಗ ನಾವು ಎಲ್ಲರನ್ನು ಬಿಟ್ಟಿವಿ. ಬೆಳಗ್ಗೆ ಶುಗರ್ ಕಮಿಷನರ್ ಆಫೀಸ್ನೊಳಗೆ ಬೆಂಗಳೂರೊಳಗೆ ಮೀಟಿಂಗ್ ಆಯ್ತು. ಮೀಟಿಂಗ್ ಮಾಡಿ ವಾಪಸ್ ನಮ್ಮ ರಾಜ್ಯಾಧ್ಯಕ್ಷರು, ರೈತ ಮುಖಂಡರು ವಾಪಸ್ ತಮ್ಮ ತಮ್ಮ ಊರಿಗೆ ಬರೋದ್ರೊಳಗೆ ಈ ರಾಜಕಾರಣಿಗಳ ಕುತಂತ್ರ ಏನಾಯ್ತು ಅಂದ್ರೆ, ಸಿ ಎಸ್ ಜೊತೆಯಿಂದ ರಾಜ್ಯಪಾಲರ ಜೊತೆ ಮಾತಾಡಿ ಸಹಿ ಮಾಡ್ಕೊಂಡು ಇಪ್ಪತ್ತನೇ ತಾರೀಕು ಫ್ಯಾಕ್ಟ್ರಿ ಚಲೋ ಅಂತ ಆರ್ಡರ್ ಘೋಷಣೆ ಮಾಡ್ಕೊಂಡ್ಬಿಟ್ರು. ಅದಕ್ಕಾಗಿ ನಾವು ಏನ್ ಮಾಡಿದ್ವಿ, ಇವತ್ತು ಸಾವಿರಾರು ಸಂಖ್ಯೆಗಳು ಹತ್ತಾರು ಸಾವಿರ ರೈತರು ಇನ್ನೂ ಹಾವೇರಿ, ದಾವಣಗೆರೆ ಅಂದ್ರೆ ರೈತರು ಬರ್ಲಿಕ್ಕತ್ತಾರ. ಇದೊಂದು ದೊಡ್ಡ ಪ್ರಮಾಣದ ಹೋರಾಟ. ಜಿಲ್ಲಾ ಉಸ್ತುವಾರಿ ಬರಬೇಕು, ಈ ಜಿಲ್ಲೆ ಎಲ್ಲ ಎಂ ಎಲ್ ಎಗಳು, ಎಂ ಪಿಗಳು, ಮಾಜಿ ಹಾಲಿ ಎಲ್ಲರೂ ಬರ್ಬೇಕು, ಫ್ಯಾಕ್ಟ್ರಿ ಮಾಲೀಕರು ಬರಬೇಕು, ಎಂ ಡಿ ಬರಬೇಕು, ಒಂದು ರೇಟ್ ಘೋಷಣೆ ಆಗಬೇಕು. ಮಹಾರಾಷ್ಟ್ರ ಮಹದಾರಿ ಒಳಗೆ ಈಗ ಹಮೀದ್ ವಾಡಿಯವರು ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ಘೋಷಣೆ ಮಾಡಿದ್ದಾರೆ, ಇನ್ನೊಬ್ಬರು ಮೂರ್ ಸಾವಿರದ ಐದ್ನೂರ ಐವತ್ತು ರೂಪಾಯಿ ಘೋಷಣೆ ಮಾಡ್ಲಿಕ್ಕೆ ತಯಾರಾಗಿದ್ದಾರೆ. ನಮ್ಮ ಕರ್ನಾಟಕದೊಳಗೆ ಮೂರ್ ಸಾವಿರದ ಐದ್ನೂರು ಕನಿಷ್ಠ ಬೆಲೆಯನ್ನು ಕೊಡ್ಬೇಕಂತೇಳಿ ನಮ್ದು ಹಕ್ಕೊತ್ತಾಯ ಇದೆ.
ಗುರುಜಿ, ಈಗಾಗಲೇ ತಾವು ಜ- ದೀಪಾವಳಿ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಫ್ಯಾಕ್ಟರಿಯನ್ನ ಮುದುಕಿ ಹಾಕಿ ಕೀಲಿ ಹಾಕಿದ್ರೆ ಅವರು ಉದ್ಘಾಟನೆ ಮಾಡೋರಿದ್ರು. ಆ ಸಂದರ್ಭದಲ್ಲಿ ಏನು?
ಒಂದು ಸಂದೇಶ ಅಂದ್ರೆ ಸರ್, ಜಿಲ್ಲೆಯೊಳಗೆ ಇಪ್ಪತ್ತೊಂಬತ್ತು ಫ್ಯಾಕ್ಟರಿ ಇದಾವೆ. ಎಲ್ಲಾ ಫ್ಯಾಕ್ಟರಿ ಹೋರಾಟ ಮಾಡೋಕ್ಕಿಂತ ಜಿಲ್ಲೆಯ ಉಸ್ತುವಾರಿ ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಫ್ಯಾಕ್ಟರಿ ಬಂದ್ ಮಾಡಿದ್ರೆ ಒಂದು ಗಟ್ಟಿಯಾದ ಮೂಗ್ ಹಿಡ್ದಂಗ ಆಗ್ತದ ಅಂತ ಅವ್ರ ಫ್ಯಾಕ್ಟರಿನ ಬಂದ್ ಮಾಡಿದೀವಿ. ಅವತ್ತು ಅವ್ರು ಆರ್ಡರ್ ಕೊಡ್ತಾ ಇದ್ರು, ಗ್ಯಾಂಗ್ಗಳಿಗೆ ಆರ್ಡರ್ ಕೊಡ್ತಾ ಇದ್ರು, ಅದನ್ನ ಬಂದ್ ಮಾಡಿದ್ವಿ. ಅವ್ರು ಹೇಳಿದ್ರು, ಗುರುಜಿ ನಾವು ಫ್ಯಾಕ್ಟರಿ ಚಾಲೂ ಮಾಡಂಗಿಲ್ಲ, ರೇಟ್ ಘೋಷಣೆ ಮಾಡಿ ಚಾಲೂ ಮಾಡ್ತೀವಿ, ಅದಕ್ಕೆ ನಾವು ಬದ್ಧದೀವಿ ಅಂತ ಹೇಳಿದಾಗ ನಾವು ಹೋರಾಟ ಹಿಂತಕೊಂಡ್ವಿ. ಅಂದ್ರೆ ಒಂದು ವಿಚಾರ ತಮ್ಮ ಮಾಧ್ಯಮ ಮೂಲಕ ವಿನಂತಿ ಮಾಡ್ಕೊತೀನಿ, ಯಾವುದೇ ಫ್ಯಾಕ್ಟರಿ ಮಾಲೀಕ ಇರ್ಲಿ, ಯಾವುದೇ ಜಿಲ್ಲೆ, ಯಾವುದೇ ಪ್ರಾದೇಶಿಕ ಇರ್ಲಿ, ಅಲ್ಲಿ ಎಲ್ಲಾ ಫ್ಯಾಕ್ಟರಿಯನ್ನು ಬಂದ್ ಮಾಡಿ ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಎಲ್ಲ ಕಾರ್ಖಾನೆಗಳು ರಾಜಕಾರಣಿಗಳು ಕಾರ್ಖಾನೆಗಳದಾವ್ರಿ. ಈಗಾಗಲೇ ತಮ್ಮ ಪಗಾರಗಳನ್ನ ಹೆಚ್ಚಿಗೆ ಮಾಡ್ಕೋಬೇಕಂತ ತಾವು ಹೋರಾಟಗಳು ಮಾಡ್ತಾರೆ. ರೈತರ ವಿಷಯ ಬಂದಾಗ ಯಾಕೆ ಈ ತರ ಮಾಡ್ತಾ ಇದಾರೆ? ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಒಂದೇ ಹೇಳ್ಬೇಕಂದ್ರೆ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಯಾರೇ ಇರ್ಲಿ, ರೈತ ಉದ್ಧಾರ ಆದಂತರ ಅವ್ರು ಬೇಡ ಬೇಯಂಗಿಲ್ಲ. ಯಾಕಂತಂದ್ರೆ ಸಾವಿರ ರೂಪಾಯಿ, ಹದಿನೈದು ನೂರು, ಎರಡ್ ಸಾವಿರ ಕೊಟ್ಟು ಮತ ಹಾಕೊಳ್ತಕ್ಕಂಥ ರಾಜಕಾರಣಿಗಳು ರೈತಗೊಂದು ಐದ್ನೂರು ರೂಪಾಯಿ ಬಿಲ್ ಘೋಷಣೆ ಮಾಡಿದ್ರೆ ಬ್ಯಾಂಕ್ನೊಳಗೆ ಸಾಲ ಮಾಡಂಗಿಲ್ಲ, ಸಾಲಗಾರ ಆಗಂಗಿಲ್ಲ, ಈ ರಾಜಕಾರಣಿಗಳ ಕೈ ಒಡ್ಡಂಗಿಲ್ಲ, ನಮ್ಮದು ಏನೂ ನಡೆಯಂಗಿಲ್ಲ ಅಂತಕ್ಕಂಥ ಭಾವನೆಯಿಂದ ಇವೆಲ್ಲ ಪಕ್ಷದವ್ರು ಏನ್ ಎಂ ಎಲ್ ಎಗಳದಾರ, ರಾಜಕಾರಣಿಗಳದಾರ, ಎಲ್ಲರೂ ಒಕ್ಕಟ್ಟಾಗಿ ಬಿಡ್ತಾರೆ. ಅದಕ್ಕೆ ಬಿಲ್ ಘೋಷಣೆ ಮಾಡಂಗಿಲ್ಲ, ಕಡಿಮೆ ಕೊಟ್ರನ ಅವ್ರಿಗೆ ಲಾಭ ಅದ ಅಂತ ಅವ್ರ ಚಿಂತನೆ ಅದ ಸರ್.
ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಜಿಲ್ಲೆ ಒಳಗಿಲ್ಲ, ಜಿಲ್ಲಾಧಿಕಾರಿಗಳು ಜಿಲ್ಲೆ ಒಳಗಿಲ್ಲ. ನಿಮ್ ಪ್ರತಿಭಟನೆ ಅವ್ರು ಬರುವವರೆಗೆ ಇರ್ತದೋ ಅಥವಾ ಏನು?
ನಿರಂತರವಾಗಿ ಪ್ರತಿಭಟನೆ ಇರ್ತದ. ಇನ್ನೊಂದ್ ಎರಡ್ ಮೂರು ಗಂಟೆಯಲ್ಲಿ ರಸ್ತೆ ಮ್ಯಾಗ ಆಗ್ತದ. ನಾವೊಂದು ಸೂಕ್ಷ್ಮ ಈಗಾಗಲೇ ಚಿಂತನೆ ಮಾಡೀವಿ, ಅದನ್ನ ಆಮೇಲೆ ತಮಗ್ ತಿಳಿಸ್ತೀವಿ. ಈ ಹೋರಾಟ ಏನಾದ್ರೂ ಸರಿಯಾಗಿ ರೆಸ್ಪಾನ್ಸ್ ಸ್ಪಂದನೆ ಸಿಗ್ಲಿಲ್ಲ ಅಂತಂದ್ರೆ ಒಂದು ಗಟ್ಟಿ ನಿರ್ಧಾರ ಆಗ್ತದ. ಜಿಲ್ಲೆ ಒಳಗೆ ಕ್ರಾಂತಿ ಆಗ್ತಕ್ಕಂಥ ಹೋರಾಟ ಸಾಯಂಕಾಲ ನಿರ್ಧಾರ ಆಗ್ತದೆ.